ನಮಸ್ಕಾರ ಎಲ್ಲರಿಗೂ, welcome back to the channel.
Hi, how are you?
How are you, Shivansh? How are you?
Fine.
Fine. ಸರಿ, ಕೂತ್ಕೋ ಹೋಗಿ.
ನಾವು OSS ಮಾಲಿಗೆ ಹೋಗ್ತಾ ಇದ್ದೇವೆ.
OSS ಮಾಲಿಗ? ಯಾಕೆ ಹೋಗುದು OSS ಮಾಲಿಗೆ?
ಝೂಗೆ.
ಝೂಕೆ?
Zoo, zoo, zoo.
ಮಾಲಲ್ಲಿ ಝೂ ಇರ್ತದೆ.
ಮಾಲಲ್ಲಿ ಝೂ ಇರ್ತದಾ?
ಅನಿಮಲ್ಸ್ ಟಚ್ ಮಾಡೋಕ್ಕೆ.
ಅನಿಮಲ್ಸ್ ಟಚ್ ಮಾಡಲಿಕ್ಕೆ ಹೋಗುದಾ? ನಾವೀಗ OSS ಮಾಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಅನಿಮಲ್ ಪೆಟ್ಟಿಂಗ್ ಇದೆ ಅಂತೆ. ಹಾಗೆ ಇವನ ಫ್ರೆಂಡ್ ಇದ್ದು ಫೋಟೋಸ್, ವಿಡಿಯೋಸ್ ಎಲ್ಲ ನೋಡಿ ನಮ್ಮ ಮಗನಿಗೆ ಸಹ ಆಸೆ ಆಗಿದೆ. ಹಾಗೆ ಈಗ ಕರ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲಿ ಟೈಮಿಂಗ್ 4ರಿಂದ 9 ಗಂಟೆ ತನಕ ಉಂಟಂತೆ. 3 ದಿನ ಮಾತ್ರ. ಇವತ್ತು ಫೈನಲ್ ಡೇ. ಹಾಗೆ ಇವತ್ತು ಹೋಗ್ತಾ ಇದ್ದೇವೆ, ನಾಳೆಯಿಂದ ಇಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಲ್ಲಿ ಅಂತ ತೋರಿಸೋದಕ್ಕೋಸ್ಕರ ನಾನು ಈ ವ್ಲಾಗನ್ನು ಮಾಡ್ತಾ ಇದ್ದೇನೆ. ನಾನಿನ್ನು ನಿಮಗೆ OSS ಮಾಲಿಗೆ ಹೋಗಿ ಆದಮೇಲೆ ಅಲ್ಲಿ ಸಿಗ್ತೇನೆ.
ಅಲ್ಲಿವರೆಗೆ ಇಲ್ಲಿ ಇರುವ ಮೂರು ಪ್ರಾಣಿಗಳನ್ನು ನೋಡ್ತಾ ಇರಿ.
ಮನುಷ್ಯ ಪ್ರಾಣಿ.
5-10 minutes.
ನಮಗೆ ಮಾತ್ರ ತಂಪಾಗೋದು ಬೇಡ, ಗಾಡಿಗೆ ಸಹ ತಂಪಾಗ್ಲಿ ಹೇಳಿ ಮರದ ಕೆಳಗೆ ಇಟ್ಟಿದ್ದಾರೆ ನಮ್ಮ ಯಜಮಾನರು, ಅಲ್ವಾ? ವಾವ್, ಸೂಪರ್, <laughs> ಚಂದ ಉಂಟಲ್ಲ ಡೋರ್. ಹಾಂ, ಇದು ನಾನು ಫಸ್ಟ್ ಟೈಮ್ ನೋಡಿದ್ದು. ಡಿಫ್ರೆಂಟ್ ಉಂಟು ಡೋರ್. ಇಲ್ಲಾಂದ್ರೆ ಈ ಥರದ್ದು ಡೋರ್ ಯಾವತ್ತೂ ನಾವೇ ತೆಗಿಬೇಕಲ್ಲ. ಸ್ಲೈಡಿಂಗ್ ಆದ್ರೆ ಇರ್ತದೆ, ಈ ಥರ ಓಪನ್ ಆಗೋದು ಡೋರ್ ನೋಡಲಿಲ್ಲ ನಾನು. ಚಲೋ ಚಲೋ. ಎಂಟ್ರೆನ್ಸ್ 3 ಅಲ್ಲ ಇದು? ಹಾಂ. ಹಕ್ಕಿಗಳ ಕಲರವ, ಚಿಲಿಪಿ ಇದ್ರಲ್ಲ. ಅದು ಶಿವಾಂಶ ಬೊಬ್ಬೆ ಹೊಡೆಯುವುದಾ? ಹಕ್ಕಿ ಅಲ್ಲ ಅದು, ಶಿವಾಂಶ ಬೊಬ್ಬೆ ಹೊಡೆದದ್ದು ನೋಡು. ಮಾಡು ಶಿವಾಂಶ್, ಮಾಡು ಶಿವಾಂಶ್. ನಾನು ನಿಜ ಹಕ್ಕಿ ಅಂತ ಅಂದ್ಕೊಂಡದ್ದು. ಇಲ್ಲಿ ನೋಡು, ಚಿಕ್ಕದು ಮಧ್ಯದಲ್ಲಿ ಅಲ್ಲ.
ನಾನು ಹೇಳಿದಲ್ಲ ಝೂ ಅಂತ.
ಹಾ, ಕರೆಕ್ಟ್. ಇದು ಸ್ಪೆಷಲ್ ಪೆಟ್ಟಿಂಗ್ ಝೂ. ಎಷ್ಟು ರೂಪಾಯಿ ಆಯ್ತು ಟಿಕೆಟ್ಗೆ?
ಇದು 10 dirhams per ticket. ಮಕ್ಕಳಿದ್ರೆ ಮಕ್ಕಳೊಟ್ಟಿಗೆ ಒಂದು ಪೇರೆಂಟಿಗೆ ಬಿಡ್ತಾರೆ, ಇನ್ನೊಬ್ರು ಹೋಗ್ಬೋದು. ಮುಟ್ಲಿಕ್ಕೆ ಬೇಕಾದರೆ ಪರ್ ಪರ್ಸನ್ 10 ದಿರಮ್ಸ್. ಎಲ್ಲರೂ ಮುಟ್ಬೇಕಾದ್ರೆ ಎಲ್ಲರೂ ತಗೊಳ್ಬೇಕು. ಇಲ್ಲ ಒಬ್ಬರು ತಗೊಳ್ಳೋದಂದ್ರೆ ಅವರೊಟ್ಟಿಗೆ ಹೋಗ್ಬೋದು.
ಈಗ ಇಬ್ರು ಮುಟ್ಬೋದಾ?
ಹಾಂ, ಎರಡು.
ಈಗ ಒಳಗಡೆ ಹೋಗ್ತೇವೆ. ಚಿಕ್ಕ, ತುಂಬದೇನು ದೊಡ್ಡದಿಲ್ಲ.
ಮಾಲ್ ಒಳಗೆ ಅಷ್ಟು ಮಾಡಿದ್ದು.
ಕೇಳಿ ಅವರ ಹತ್ರ.
ಆಮಿ ವಿಚಾರ ಚೆನ್ನಾವ.
ಫುಲ್ ಅಸ್ತು ತಂಗಲ್ ಜತ್ತರ. ಹೈದರಾಬಾದ್ ಕವೆ.
ಹಿಂದೆಯಿಂದ ಅದು ರಾಬಿಟ್ ಬಂದು ಕಚ್ಚುದಿಲ್ಲ.
Yeah, sure. Back side, back side.
ತಗಲೆಗೆ ಜಡ. ಅಲ್ಲ, ನೀವು ಮುಟ್ಟಿದ್ರೆ ಚಂದ ಕುತ್ಕೊಳ್ತಿದ್ದುಂಟು, ಕುತ್ಕೊಳ್ತಾ ಉಂಟಲ್ಲ. ಇದು ವೈಟ್ ಕಲರ್ ಇದ್ದು ನೋಡಿ, ಅದು ಪಾಪ ಇತ್ತು. ಇದು ನೋಡಿ, ಅದು ಓಡ್ತದೆ. ಅದು ಸ್ವಲ್ಪ ಅದು ಜೋರುಂಟು, ಜೋರಿಲ್ಲ, ಅದಕ್ಕೆ ಹೆದರಿಕೆ ಕಾಣಬೇಕು. ಏ, ನೀವು ಮುಟ್ಟಿದ್ರೆ ಸುಮ್ಮನೆ ಉಂಟು ಮಾರೆ. ಅಲ್ಲ ಪ್ರಶಾಂತ್?
ಅದು ಗಟ್ಟಿ ಮುಟ್ಟಬಾರ್ದು, ಜಸ್ಟ್ ಸಾಫ್ಟ್ ಟಚ್.
ನಾನು ಗಟ್ಟಿ ಮುಟ್ಲಿಲ್ಲ.
ಅದಕ್ಕೆ ಸಾಕಾಗಿ ತುಂಬಾ ಜನ ಇದಾವಲ್ಲ ಒಳಗಡೆ. ಇದು ಮುಟ್ಲಿಕ್ಕೆ ಇಲ್ವಾ ಅಂತಲ್ಲ. ಅದೆಂತ ಪಕ್ಷಿ? Love birds.
Smooth ಇಲ್ಲ.
ಆಯ್ತಾ?
ತಗೊಂಡನಿ देऊ नका.
ಹಾಂ. केन्ना जायना तशें करूं नाका. पेट कर, पेटिंग करता का पोटाक हे सायड आसता, हे सायड आसता. केन्ना कर नाका आतां. राब राब.
चपलार मक्क चपता.
आदर्श सोड अम्पळ अम्मा.
ಅಂಕಲ್ರ.
ರಾಬ್ ರಾಬ್ ಕಳ್ಳೆಲ್ಲ ಇಲ್ಲಿ ತಗೊಳ್ಬೇಕು.
ಏನಿನ ತೂ ते बंद करून काडका त्या तशी ताका सकी करची तुवा.
ನಂಗೆ ಒಂದು ಸ್ಟೋರಿ ಗೊತ್ತು, ರಾಬಿಟ್ ಮತ್ತೆ ಟೋಟೈಸ್, ಅದು ಸ್ಟೋರಿ ಗೊತ್ತು.
ಟಾರ್ಟೈಸಿಗೆ ಎಂತ ಹೇಳ್ತಾರೆ?
हंग टच करे.
ಹೆದ್ರಿಕೆ ಆಗ್ತಾ ಉಂಟಾ ಶಿವಾಂಶ್? ಹೆದ್ರಿಕೆ ಆಗ್ತಾ ಉಂಟಾ ಸ್ವಲ್ಪ?
طلع علي، طلع علي، طلع. يلا تعال.
ಶಿವಾಂಶ ಬಾಲನಿ ತಂಡು
خلاص خلاص.
ಬಾಲ ಎಲ್ಲ ಎಳಿಬೇಡವಾ?
ಅಮ್ಮ ಪೇಪರ್ ಕೊಡ್ತಾನ.
ಹ್ಮ್.
ಇಲ್ಲ.
ಅದು ಮುಳ್ಳು ಇದೆ.
ಹೌದು, ಹಗುರ ಮೆಲ್ಲ ಮಾಡಬೇಕು ಅದು.
ಅದು ಮುಳ್ಳು ಹಂದಿಯಾ?
ಅಲ್ಲ.
ಮುಳ್ಳು ಹಂದಿ ತರ ಉಂಟು.
ಹಾ.
ಮುಳ್ಳು ಶಾರ್ಪ್ ಇದೆ ಅದು. ನೋಡು ನೋಡು.
ಹಗುರ.
Time up. Sir, time up.
Yeah, okay.
Yes. Sir, they all are.
ಹಂಗ್ ಪಳ. ಹಂಗ ಪಳ.
Hello, you are with the snake. ಅದು ಕನ್ನಡದಲ್ಲಿ ಹೇಳು, ಅದರಲ್ಲಿ ನಾನು.
Go and sit, Shivam. What animal is this?
It's a guinea pig.
Sorry?
Guinea pig.
Looks like rabbit.
بدي ادخل عليه.
ತೈ ರಾಬ. ಹಂಗ್ ಪಳ. ಹಂಗ್ ಪಳ.
You see how it feels, right?
ಹಂಗ್ ಪಳ ಶಿವಂ, ಹಂಗ್ ಪಳ.
आ जाए ना, आप इधर आ जाए, इसके सामने यहाँ। आ जाओ बेटा, यहाँ पे आ जाओ। इसके नीचे आ जाओ, इसके नीचे आ जाओ।
ಹಂಗ್ ಪಳ ಬಾಬಾ, ಹಂಗ್ ಪಳ. ಛೀ.
The. Time finish K Baba, यो वचा. Time finish, या. वचा. ನಮ್ಮದು ಅಲ್ಲಿ ಟೈಮ್ ಒಂದು 15 ನಿಮಿಷ ಕೊಡ್ತಾರಾ?
ಎಲ್ಲಿ?
ಅಲ್ಲಿ 10 ನಿಮಿಷನಾ?
ಅಲ್ಲಿ ಅರ್ಧ ಗಂಟೆ.
ಅರ್ಧ ಗಂಟೆ ಇಲ್ಲ ಮಾರಾಯ.
ಅರ್ಧ ಗಂಟೆ, ಅದು ಗೊತ್ತಾಗುದಿಲ್ಲ ಟೈಮ್.
ಇಲ್ಲವಾ, ಅರ್ಧ ಗಂಟೆ ಗ್ಯಾರಂಟಿ ಇಲ್ಲ, ಕಾಲ್ ಗಂಟೆ ಇರ್ಬೋದು ಅಷ್ಟೇ.
ಹಾಂ, ಮತ್ತೆ ಜನ ನೋಡಿ ಕಮ್ಮಿ ಮಾಡಿದ್ರು ಅಂತ. ಫಸ್ಟ್ ಅವಳು ಹೇಳಿದ್ರು ಹಾಫ್ ಅನ್ ಅವರ್.
ಅಲ್ಲ, ನಂಗೆ ಅರ್ಧ ಗಂಟೆ ಹೋದಾಗೆ ಇರ್ಲಿಲ್ಲ. ಸೆಕೆಂಡ್ ಟೈಮ್ ಅರ್ಧ ಗಂಟೆ ಆಯ್ತಾ?
ಹಾಂ, ಕಮ್ಮಿ.
ಗೊತ್ತಿಲ್ಲ, ಅರ್ಧ ಗಂಟೆ ಆದಾಗೆ ಇರ್ಲಿಲ್ಲ.
ಕಾಡುಕೋಳಿ.
ಹೌದಾ?
ಹಾಂ, ಗಳು ಬಾರಿ ಗಾಲ್ ನಕ್ಷ.
ಯಾರ ಮನೆದು ಕಾಡುಗೋಳಿದು?
ಗೊತ್ತಿಲ್ಲ.
ನಾವು ಉಳಿದದ್ದು ಕಡೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ಸ್ನೇಕ್ ಹತ್ರ ಹೋಗ್ಲಿಕ್ಕೆ ಆಗ್ಲಿಲ್ಲ. ಇವರಿಗೆ ನಾನು ಕರೆದೆ, ಅವರು ಹ್ಯಾಮ್ಸ್ಟರ್ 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 ಅಂತ ಹೇಳಿದ್ರು. ನನಗೆ ಸ್ನೇಕ್ ಹತ್ರ ಹೋಗುವ ಅಂತ ಹೇಳಿ ಆ ಥರ ಹೇಳಲಿಕ್ಕೆ ತಲೆಗೆ ಬರಲಿಲ್ಲ. ನನ್ನ ಮನಸ್ಸಲ್ಲಿತ್ತು ಆ ಸ್ನೇಕ್ ಹತ್ರ ಹೋಗಿ ಹಿಡಿಯುವ ಅಂತ. ಆದರೆ ಇವರಿಗೆ ಹೇಳಲಿಕ್ಕೆ ಹೋಗ್ಲಿಲ್ಲ, ಇವರಿಗೆ ಅಂದಾಜಾಗಲಿಲ್ಲ. ಇವರು ಬಾ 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 ಬಾ, ಹ್ಯಾಮ್ಸ್ಟರ್ ಹಿಡಿ, ಹ್ಯಾಮ್ಸ್ಟರ್ ಹಿಡಿ ಹೇಳಿದ್ರು. ಆಮೇಲೆ ಅಲ್ಲಿ ಆಯ್ತಾ, ಅಲ್ಲಿ ಅಷ್ಟೊತ್ತಿಗೆ ಟೈಮ್ ಆಗಿ ಆಯಿತು. ಅವ್ರು ಮತ್ತೆ ಬಿಡಲೇ ಇಲ್ಲ, ಸೀದಾ ಹೋಗಿ ಹೊರಗಡೆ ಅಂತ ಹೇಳಿದರು. ನಂಗದು ಸ್ನೇಕ್ ಒಂದು ಹಿಡಲೇಬೇಕಂತ ಇತ್ತು. ಮತ್ತೆ ಇವ್ರು ಹೇಳಿದ್ರು ಇನ್ನೊಂದು ಟಿಕೆಟ್ ತೆಗಿತಾನೆ, ಇಬ್ರು ಸಹ ಹೋಗಿ ಬನ್ನಿ ಅಂತ. ಸೆಕೆಂಡ್ ರೌಂಡಿಗೆ ಬಿಡ್ತಾರಲ್ಲ, ಅಲ್ಲಿ ರಪ್ಪ ಕಟ್ಟಿ ಒಂದು ಟಿಕೆಟ್ ತೆಗೆದು ಕೊಟ್ಟರು. ಒಂದು ಟಿಕೆಟ್ ಅಂದ್ರೆ ಏನಂದ್ರೆ ಮಕ್ಕಳದ್ದು ಒಂದು ಟಿಕೆಟ್ ತೆಗೆದ್ರೆ ಮಕ್ಕಳು ಮತ್ತೆ ಒಂದು ಅಡಲ್ಟ್ ಆ ಥರ ಹೋಗ್ಬೋದು. ಹಾಗೆ ನಾನು ಮತ್ತೆ ಶಿವಾಂಶ ಮತ್ತೆ ಪುನಃ ಹೋಗಿ ಸ್ನೇಕನ್ನು ಕುತ್ತಿಗೆಗೆ ಹಾಕೊಂಡು ಫೋಟೋ ತೆಗೆದು, ಇದು ತೆಗೆದು, ಎಂತ ವಿಡಿಯೋ ತೆಗೆದು, ಫೋಟೋ ತೆಗೆದು ಬಂದದ್ದು. ಎರಡೆರಡು ರೌಂಡ್ ಆಯ್ತು.
ಮತ್ತೆ ಬರ್ಡ್ ನಂದು ಶೋಲ್ಡರ್ ಮೇಲೆ.
ಹಾ, ನಂದು ಇದು ಯಾವುದು ಚಿಕ್ಕ ಬರ್ಡ್ ಅಲ್ಲ, ನೀನ್ ಪ್ಯಾರೆಟ್ ಇಟ್ಕೊಂಡಿದ್ದಲ್ಲ. ಹಾ, ನಾನು ದೊಡ್ಡದು ಲವ್ ಬರ್ಡ್ ಉಂಟಲ್ಲ, ಅದನ್ನು ಇಟ್ಕೊಂಡು.
ಅಲ್ಲ,
ಅದೆಂತ ಮಾರೆ, ಕೈ ಹೀಗೆ ಕೈ ಹಿಡಿದ್ರೆ ಅವರು ಕೈ ಎರಡು ಕೈ ಹೀಗೆ ಹೀಗೆ ಹತ್ರ ಹತ್ರ ಹಿಡಿದ್ರೆ ಉಂಟಲ್ಲ, ಅದು ಒಂದು ಕೈಯಿಂದ ಇನ್ನೊಂದು ಕೈಗೆ ಜಂಪ್ ಆಗ್ತದೆ. ದೊಡ್ಡದು ಬರ್ಡ್. ಶಿವಾಂಶ ಎಂತ ಮಾಡುದು ಗೊತ್ತುಂಟ? ನಾನು ಎಂತಾದ್ರೂ ಒಂದು ಎನಿಮಲ್ ಅನ್ನು ಹಿಡಿದ್ರೆ ಅದ್ರದ್ದು ಬಾಲ ಎಂತಾದ್ರೂ ಟಚ್ ಮಾಡುದು, ಅದು ಬಡ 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 ಅಲ್ಲಾಡ್ತದಲ್ಲ, ನನ್ಗೆ ಹೆದರಿಕೆ ಆಗ್ತದೆ. ನಾನು ಹೇಳಿದೆ ಅಲ್ಲಿ ಪ್ಯಾರೆಟ್ ಹಿಡ್ಕೊಂಡಿದ್ದಾನೆ, ಅದು ಹೆಗ್ಲ ಮೇಲೆ ಕೂತಿದೆ ಪ್ಯಾರೆಟ್. ಇವನು ಅದ್ರದ್ದು ಅದು ರೆಕ್ಕೆ ಪುಕ್ಕ ಮುಟ್ತಾ ಇದ್ದಾನೆ ಕೆಳಗಡೆಯಿಂದ, ಅದು ಪುಕ್ಕು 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 ಹೇಳ್ತಾ ಉಂಟು ನನ್ಗೆ ಕುತ್ತಿಗೆ ಹತ್ರ. ಈ ಭಾಷೆ ಇಲ್ಲದ ಪ್ರಾಣಿ.
ಈ ಥರದೇ ಕೆಲಸ ಮಾಡುದು ಕಿತಾಪತಿ. ಕಚ್ಚಿದ್ರೆ ಎಂತ ಮಾಡುದು?
ಅದು ಹಚ್ಚಿ ಅಲ್ಲ.
ಅಲ್ಲ, ಅವನ್ನ ಸ್ನೇಕ್ ಹಿಡ್ದಾಗ ಉಂಟಲ್ಲ ಪ್ರಶಾಂತ್, ನಾನು ಸುಮ್ಮನಿದ್ದೆ, ಎಂತದು ಮಾತಾಡ್ಲಿಲ್ಲ. ಅದು ಸುಮ್ಮನೆ ಅವನು ಹೇಗೆ ಹಿಡಿತಾನಂತ ನೋಡ್ತಾ ನಿಂತದ್ದು. ನಾನು ಸ್ನೇಕ್ ಹಿಡ್ದಾಗ ಅಮ್ಮ ಟಚ್ ಮಾಡುದ ಅಂತೆ. ನಂಗೆ ಹೆದರಿಕೆ ಆಗುದಿಲ್ವಾ? ಟಚ್ ಮಾಡ್ತಾನಂತೆ ಅವನು ಸ್ನೇಕ್ ಹಿಡಿದ್ರೆ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳುದನ್ನು ನನಗೆ ಕಮೆಂಟಲ್ಲಿ, ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ take care, Ram Ram, bye bye.
Bye.
Bye bye.